Hi friends, welcome to Ramyaanand vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಮನೀಶ್ birthday ನಡೀತಾ ಇದೆ. ಹಂಗಾಗಿ ಮಕ್ಕಳೆಲ್ಲ ತುಂಬ ಜೋಶಲ್ಲಿದ್ದಾರೆ. ಸೊ ನಾವು ಕೂಡ ಮನೆಯಲ್ಲಿ ಎಲ್ಲ ಥರದ ಅಡುಗೆ ಅಂದರೆ ಪಲಾವು ಮತ್ತು ಅನ್ನ, ರಸ, ಪಾಯಸ ಎಲ್ಲ ಮಾಡಿದ್ವಿ. ಸೊ ಅಡುಗೆ ಎಲ್ಲ ಮಾಡಿಕೊಂಡು ಎಲ್ಲರೂ ಖುಷಿ ಖುಷಿಯಾಗಿ ಮನೀಶ್ birthday ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಏಂತಕ್ಕಂದರೆ ಒಂದು ಮಕ್ಕಳಲ್ಲಿ ಇರುತ್ತಲ್ವ, ನಮ್ಮ ತಮ್ಮಂದು ಅಂದರೆ ಇವಾಗ ನಮ್ಮೀಶ್ದು birthday ಎಲ್ಲ ಅಷ್ಟು ಜೋರಾಗೆಲ್ಲ ಮಾಡಿದ್ವಲ್ಲ, ಅವ್ರಿಗೂ ಒಂದು ಇದ್ದೇ ಇರುತ್ತೆ. ಅವ್ರ ಏಜಲ್ಲಿ ಅದೆಲ್ಲ ನೆನಪಿರಲ್ಲ ಅವ್ರಿಗೆ, ಅವಾಗ ಮಾಡಿದ್ದೀವಿ ಇಲ್ಲ ಅಂತ. ಸೊ ಹಂಗಾಗಿ ಅವರು ಕೂಡ ಕೇಳ್ತಾನೆ ಇರ್ತಾರೆ, ನನ್ನ birthday ಮಾಡು, ನನ್ನ ಫ್ರೆಂಡನ್ನ ಕರಿ, ಅವ್ರನ್ನ ಕರಿ, ಇವ್ರನ್ನ ಕರಿ ಅಂತ ಎಲ್ಲ ಮಕ್ಕಳು ಹೇಳ್ತಿರ್ತಾರೆ. ಸೊ ಅದೇ ರೀತಿ ನಮ್ಮ ಮನೇಲಿ ಕೂಡ ಮನೀಶ್ ಕೇಳ್ತಾನೆ ಇದ್ದ. ಸೊ ಹಂಗಾಗಿ ಅವ್ನ birthdayನೂ ಪ್ರತಿ ವರ್ಷ ಮಾಡೇ ಮಾಡ್ತೀವಿ, ಇಲ್ಲ ಅಂತ ಅಲ್ಲ. ಬಟ್ ಇದೇ ರೀತಿ ಸಿಂಪಲಾಗಿ ಒಂದು 20ರಿಂದ 30 ಜನದೊಳಗಡೆ ಅವ್ನ birthday ಕೂಡ ನಡೆದೋಗ್ತಾ ಇತ್ತು.
ಕಾಯ್ತಾವ್ರೆಲ್ಲ.
ಸೊ ಈ ರೀತಿ ಮನೀಶ್ birthdayನ ಈ ಸಲ ನಾವೆಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಮ್ಮ ಅತ್ತೆ, ನನ್ನ ಫ್ರೆಂಡ್ಸು, ಹಾಗೆ ನನ್ನ ತಂಗಿ, ನಮ್ಮಮ್ಮ, ನನ್ನ ತಮ್ಮ ಎಲ್ಲರೂ ಕೂಡ ಬಂದಿದ್ದರು. ಅವನು ಅವನ ಫ್ರೆಂಡ್ಸ್ನೆಲ್ಲ ಕರೆದಿದ್ದ. ಸೊ ಹಂಗಾಗಿ ಎಲ್ಲರೂ ಸೇರಿ ಅವನ birthdayನೂ ಕೂಡ ಮಾಡಿದ್ವಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ ಕೂಡ ನೋಡಿ. ಹೀಗೆ ನಮಗೆಲ್ಲ ನೀವೆಲ್ಲ ಸಪೋರ್ಟ್ ಮಾಡ್ತಾನೆ ಇರಬೇಕು. ಸೊ ನೋಡಿ, ಮನೀಶ್ birthdayಲಿ ಅಂದರೆ ಮಕ್ಕಳೆಲ್ಲ ಒಂದು ರೂಮಲ್ಲಿ ಸೇರ್ಕೊಂಬಿಟ್ಟು ಏನು ಫುಲ್ಲು ಕುಣಿದಿದ್ದು, ಡ್ಯಾನ್ಸ್ ಮಾಡಿದ್ದು ಎಲ್ಲನೂ ಆಗಿದೆ. ಆದರೆ ಇದರಲ್ಲಿ ಸಾಂಗ್ ಹಾಕಂಗಿಲ್ಲ, ಕಾಪಿರೈಟ್ ಬರುತ್ತೆ. ಸೊ ಹಂಗಾಗಿ ನಾನು ಸಾಂಗ್ನ ಹಾಕಿಲ್ಲ ಅಷ್ಟೇನೆ. ನಮ್ಮ ನಮೀಶ್ ನೋಡಿ ಯಾವ ರೀತಿ ಡ್ಯಾನ್ಸ್ ಮಾಡ್ತಿದ್ದಾನೆ.
ಅಪ್ಪನು ಬರಲ್ಲ, ರಮ್ಯಾ ಅಮ್ಮನೂ ಬರಲ್ಲ.
ನೀನು ಅಪ್ಪ ಜೊತೆ ಹೋಗು, ನೀನು ಅಪ್ಪ ಜೊತೆ ಹೋಗು, ಅಮ್ಮ ಬರಲ್ಲ.
ಅದು ಎರಡು ಹೆಸರೇ, ರಮ್ಯಾನು ಎರಡು ಹೆಸರೇ.
ನಿಂತ್ಕೊ ಬಾ. ಇದೇನು ಹಿಂಗೆ ಬರ್ತಾ ಇದೆಯಾ? ಹಾಗೆ ನಾವು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದಷ್ಟು ರೀಲ್ಸು, ಫೋಟೋಸ್ ಎಲ್ಲ ತೊಗೊಂಡ್ವಿ. ಹಾಗೆ ಒಂದು ದಿವಾನ ಇತ್ತು ನಮ್ಮ ಮನೆಯಲ್ಲಿ, ಅದು ಬೇಡ, ಇನ್ನು ಚೆನ್ನಾಗಿಲ್ಲ, ಬಿಸಾಕ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಒಂದು ಪ್ಲ್ಯಾನ್ ಬಂತು. ಸೊ ಅದರಲ್ಲೇ ಯಾಕೆ ಶೂ ರ್ಯಾಕ್ ಮಾಡಿಸ್ಬಾರ್ದು ಅಂತ. ಸೊ ಹಂಗಾಗಿ ಅದನ್ನೇ ಎಲ್ಲ ಬಿಚ್ಚಿಸ್ಬಿಟ್ಟು ಮತ್ತೆ ಅದರಲ್ಲೇ ಶೂ ರ್ಯಾಕ್ ಕೂಡ ಮಾಡಿಸಿದ್ವಿ. ಸೊ ನೋಡಿದ್ರಲ್ವ, ಅದೇ ಅದು.
ಎಲ್ಲ ಸೂಪರ್ ಆಗಿತ್ತು. ಕೋಸಂಬರಿ ನನ್ನ ಫೇವ್ರೇಟು, ಅದು ಚೆನ್ನಾಗಿತ್ತು. ಪಲಾವು, ಆಮೇಲೆ ಮೊಸರು ಬಜ್ಜಿ, ಅನ್ನ, ರಸಮು, ಹಪ್ಪಳ, ಪಾಯಸ ಇಷ್ಟೆಲ್ಲ ಮಾಡಿದ್ಲು birthday ಪಾರ್ಟಿಗೆ.
ಮೆನು,
ಆಮೇಲೆ
ನೀರು,
ಸಾಲ್ಟು,
ಉಪ್ಪು ಬೇರೆ
ಎಲೆನೇ ಮರ್ತುಬಿಟ್ಟಿದ್ಯಾ ನೀನು?
ನೋಡ್ದಾ? ನಮ್ಮ ಅಣ್ಣ ನೋಡಿ ಎಷ್ಟು ಹೇಳ್ತಾರೆ. ಅದೇ ಮತ್ತೊಬ್ಬ.
ಇದಿಷ್ಟು ಇವತ್ತಿನ ನಮ್ಮ ಮನೆಯ birthday ಪಾರ್ಟಿಯಾಗಿತ್ತು. Thank you so much ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ.